ನನ್ನ ಕತೆ ನಿಮ್ಮ ಭಾವ ಚಾನಲ್ಗೆ ಸ್ವಾಗತ. Please subscribe the channel. ಕತೆಗಳನ್ನ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಶೇರ್ ಮಾಡಿ, ಲೈಕ್ ಮಾಡಿ ಮತ್ತು ಕಮೆಂಟ್ ಮಾಡಿ. ಅಮಿತ್ ಹೆದರಿ ಜೈಲಿನಲ್ಲಿ ಕುಳಿತಿದ್ದ. ಅವನಿಗೆ ಡ್ರಗ್ಸ್ ಸಪ್ಲೈ ಮಾಡುತ್ತಿದ್ದವರು ಇನ್ನೊಂದು ಸೆಲ್ನಲ್ಲಿ ಕುಳಿತಿದ್ದರು. ಅವರೇ ಅವನನ್ನು ಸಿಕ್ಕಿ ಹಾಕಿಸಿದ್ದು ಇದರಲ್ಲಿ. ಅಂದೆಂದೋ ದುಡ್ಡಿನ ಆಸೆಪಟ್ಟವನಿಗೆ ಸ್ನೇಹಿತನೊಬ್ಬ ಹೀಗೊಂದು ದಾರಿ ಇದೆ ಎಂದು ಡ್ರಗ್ಸ್ನ ರುಚಿ ಹಚ್ಚಿಸಿದ್ದ. ತನಗೆ ಸಪ್ಲೈ ಮಾಡುತ್ತಿದ್ದವರ ಪರಿಚಯ ಮಾಡಿಸಿದ್ದ. ಅವರ ಜೊತೆ ನೇರ ಸಂಪರ್ಕ ಬೆಳೆಸಿದ ಅಮಿತ್ ನಂತರ ತಾನೇ ಡ್ರಗ್ಸ್ ಸಪ್ಲೈ ಮಾಡಲು ಮುಂದಾದ ಸ್ವಲ್ಪ ದಿನಗಳ ಹಿಂದೆ. ಇದರಿಂದ ಬರುತ್ತಿದ್ದ ಹಣದಿಂದ ಐಷಾರಾಮಿ ಜೀವನ ನಡೆಸುತ್ತಿದ್ದ. ಹೆಚ್ಚು ಹಣ ಬಂದಾಗ ಶೋಭಾರಿಗೆ ಕೊಟ್ಟು ಆಸೆ ಹುಟ್ಟಿಸಿದ್ದ ಬಿಸಿನೆಸ್ ಎಂದು ಸುಳ್ಳು ಹೇಳಿ. ಆದರೆ ದಿನದ ಹಿಂದೆ ಇವನಿಗೆ ಸಪ್ಲೈ ಮಾಡುತ್ತಿದ್ದವರು ಪೊಲೀಸರ ಕೈಗೆ ಸಿಕ್ಕಿದ್ದರು. ತಾವಷ್ಟೇ ಸಿಕ್ಕಿ ಬೀಳದೆ ಇವನ ಹೆಸರನ್ನು ಎಳೆದು ಸಿಕ್ಕಿ ಹಾಕಿಸಿದ್ದರು. ಇದರಿಂದ ಅಮಿತ್ ಜೈಲು ಪಾಲಾಗಿದ್ದ ಈಗ. ಎಂದೂ ಜೈಲು ಕಾಣದವ ಈಗ ಒಮ್ಮಿಂದೊಮ್ಮೆಲೆ ಪೊಲೀಸರನ್ನು ಕಂಡು ಹೆದರಿಬಿಟ್ಟಿದ್ದ. ಮುದುರಿ ಕುಳಿತವ ಸ್ಟೇಷನ್ನಿನ ಒಳಬಂದ ತನ್ನ ಕುಟುಂಬವನ್ನು ನೋಡುತ್ತಿದ್ದಂತೆ ಅಮ್ಮ, ಅಪ್ಪ ಎಂದು ಅಳುತ್ತಾ ಓಡಿ ಬಂದು ಕಂಬಿಯ ಮುಂದೆ ನಿಂತ. ಅವನನ್ನು ಹಾಗೆ ನೋಡುತ್ತಲೇ ಓಡಿ ಬಂದ ಶೋಭಾರವರು ಅಮಿತ್ ಎಂದು ಅಳುತ್ತಾ ನಿಂತರು ಅವನ ಕೈ ಹಿಡಿದು. ಏಯ್, ಯಾರಮ್ಮ ನೀವು, ಬನ್ನಿ ಈ ಕಡೆ ಎಂದು ಕಾನ್ಸ್ಟೇಬಲ್ ಒಬ್ಬ ತಡೆದ ಅವರನ್ನು. ನಾವು ಇವನ ಫ್ಯಾಮಿಲಿ ಸರ್, ಇವನು ನನ್ನ ತಮ್ಮ ಸಿದ್ದು ಎಂದಾಗ ಸುಮ್ಮನಾದರವರು. ಸಿದ್ದು, ನನ್ನ ಮಗನ ಕರ್ಕೊಂಡು ಹೋಗೋಣ ಎಂದರು ಶೋಭಾ ಗೋಳಾಡುತ್ತಾ. ಅಣ್ಣ, ನನ್ನನ್ನು ಕರ್ಕೊಂಡು ಹೋಗು ಇಲ್ಲಿಂದ ಅಳುತ್ತಾ ಎಂದ ಅಮಿತ್ ಸಿದ್ದುನನ್ನು ನೋಡುತ್ತಾ. ನೀನು ಯಾರು ಕೇಳೋದಕ್ಕೆ ಎಂದವ ಈಗ ಅಣ್ಣ ಎಂದು ಬೇಡಿದ್ದ. ಅವ ಮಾತನಾಡುವ ಮೊದಲೇ ಹಿಂದೆ ಬಂದಳು ಜಾಹ್ನವಿ ಕಾರ್ ಪಾರ್ಕ್ ಮಾಡಿ. ಅವಳನ್ನು ನೋಡುತ್ತಿದ್ದಂತೆ ಇವಳೇ ಅಣ್ಣ, ಇವಳೇ ನನ್ನನ್ನು ಪೊಲೀಸ್ಗೆ ಒಪ್ಪಿಸಿದ್ದು. ಏಯ್, ನೀನೇ ತಾನೇ ಪೊಲೀಸ್ಗೆ ನನ್ನ ಬಗ್ಗೆ ಹೇಳಿದ್ದು ಎಂದ ಅಮಿತ್ ಚೀರಾಡಿದ ಆವೇಶದಲ್ಲಿ. ಜಾಹ್ನವಿ ಹೆದರಿಬಿಟ್ಟಳು. ಸಿದ್ದು, ಶೋಭಾ, ವಾಸು ಅವಳನ್ನೇ ನೋಡಿದರು. ಅಮ್ಮ, ಅಣ್ಣ, ಇವಳೇ ನನ್ನನ್ನು ಪೊಲೀಸ್ಗೆ ಒಪ್ಪಿಸಿದ್ದು ಎಂದ ಮತ್ತೆ. ಏನು ಹೇಳ್ತಿದ್ಯಾ ಅಮಿತ್ ನೀನು ಕೇಳಿದ ಸಿದ್ದು. ಏನೊಂದು ಅರ್ಥವಾಗಲಿಲ್ಲ ಅವನಿಗೆ. ಯಾಕೆ ನಿನಗೆ ಗೊತ್ತಿಲ್ವಾ ಅಣ್ಣ, ಈ ನಿನ್ನ ಹೆಂಡತಿಗೆ ಎಲ್ಲ ಗೊತ್ತು. ಮೊನ್ನೆ ನನ್ನನ್ನು ಮೀಟಾಗಿ ಪೊಲೀಸಿಗೆ ಒಪ್ಪಿಸ್ತೀನಿ ಅಂದಿದ್ಲು, ಈಗ ಅದನ್ನೇ ಮಾಡಿದ್ದಾಳೆ ಎಂದ ಮತ್ತೆ ಜೋರಾಗಿ. ಅದೇ ಸಮಯಕ್ಕೆ ಅಲ್ಲಿಗೆ ಬಂದ ಇನ್ಸ್ಪೆಕ್ಟರ್, ಏನ್ರಿ ಅದು ಗಲಾಟೆ ಎಂದರು. ಮುಂದೆ ಬಂದ ಸಿದ್ದು, ಸರ್, ನನ್ನ ತಮ್ಮ ಹಾಗೆಲ್ಲ ಮಾಡೋನಲ್ಲ ಸರ್, ಅವನು ಡ್ರಗ್ಸ್ ವಿಷಯಕ್ಕೆಲ್ಲ ಹೋಗೋನಲ್ಲ, ಯಾರೋ ನಿಮಗೆ ತಪ್ಪು ಮಾಹಿತಿ ಕೊಟ್ಟಿದ್ದಾರೆ ಎಂದ.
ಇವನು ತಪ್ಪು ಮಾಡಿದಾನೋ ಇಲ್ವೋ ಅನ್ನೋದನ್ನು ಕೋರ್ಟ್ನಲ್ಲಿ ನೋಡೋಣ. ನಮಗೆ ಈ ಕೇಸ್ನಲ್ಲಿ ಇವನ ಹೆಸರು ಬಂದಿದ್ದಕ್ಕೆ ನಾವು ಅರೆಸ್ಟ್ ಮಾಡಿರೋದು. ನೀವು ಲಾಯರ್ ಹತ್ರ ಮಾತಾಡಿ ಎಂದವರು ತಮ್ಮ ಜಾಗದಲ್ಲಿ ಕುಳಿತರು. ಸರ್ ಎಂದು ಮುಂದೆ ಮಾತನಾಡಲು ಬಿಡದೆ, ಹೋಗ್ರಿ ಇಲ್ಲಿಂದ, ಲಾಯರ್ ಜೊತೆ ಬನ್ನಿ ಎಂದು ಕಳುಹಿಸಿಬಿಟ್ಟರು ಎಲ್ಲರನ್ನೂ. ಸಿದ್ದು ಏನೊಂದೂ ಮಾತನಾಡದೆ ಅಮಿತ್ ಇದ್ದಲ್ಲಿ ಬಂದ. ಶೋಭಾರವರ ಅಳು ಮಾತ್ರ ನಿಲ್ಲುತ್ತಲೇ ಇಲ್ಲ. ಅಣ್ಣ, ಇದನ್ನೆಲ್ಲ ಮಾಡಿರೋದು ನಿನ್ನ ಹೆಂಡ್ತಿನೇ. ಅವಳಿಗೆ ಹೇಳು ಅಣ್ಣ ಕಂಪ್ಲೇಂಟ್ ವಾಪಸ್ ತಗೊಳ್ಳೋದಕ್ಕೆ ಎಂದ ಅಮಿತ್ ಅಳುತ್ತಲೇ. ಅಮಿತ್, ಜಾಹ್ನವಿ ಯಾಕೆ ನಿನ್ನ ಮೇಲೆ ಕಂಪ್ಲೇಂಟ್ ಕೊಡ್ತಾಳೆ? ಕೇಳಿದ ಸಿದ್ದು ಅವನನ್ನೇ. ಈಗಲೂ ಏನೊಂದೂ ಅರ್ಥವಾಗಲಿಲ್ಲ ಅವನಿಗೆ. ಜಾಹ್ನವಿಯಂತೂ ಮಾತನಾಡುತ್ತಲೇ ಇಲ್ಲ. ಯಾಕಂದರೆ ಎಂದವ ಅತ್ತಿತ್ತ ನೋಡಿ, ನಾನಿದನ್ನೆಲ್ಲ ಮಾಡ್ತಿರೋದು ಅವಳಿಗೆ ಗೊತ್ತಿತ್ತು ಅಣ್ಣ, ಪೊಲೀಸಿಗೆ ಹೇಳ್ತೀನಿ ಅಂತ ಹೇಳಿದ್ಲು ಮೆತ್ತಗೆ ಎಂದಾಗ ಸಿದ್ದು ಜಾಹ್ನವಿಯತ್ತ ನೋಡಿದ. ಭಯದಲ್ಲಿ ನಿಂತಿದ್ದ ಜಾಹ್ನವಿ ಸಿದ್ದುನನ್ನು ನೋಡಿದಳು. ಜಾಹ್ನವಿ, ಅಮಿತ್ ಏನು ಹೇಳ್ತಿದ್ದಾನೆ? ನಿನಗಿದೆಲ್ಲ ಗೊತ್ತಿತ್ತಾ ಎಂದು ಸಿದ್ದು ಕೇಳಿದಾಗ ಹೆದರಿದ್ದವಳು ಹೌದೆಂಬಂತೆ ತಲೆ ಆಡಿಸಿದಳು. ಅಚ್ಚರಿ ಅವನಿಗೆ. ನಿಮ್ಮದೆಲ್ಲ ಏನೇ ಇದ್ದರೂ ಹೊರಗಡೆ ಮಾತಾಡ್ಕೊಳ್ಳಿ ಎಂದರು ಇನ್ಸ್ಪೆಕ್ಟರ್ ಕುಳಿತಲ್ಲಿಂದಲೇ. ಅವರ ಬಳಿ ಬಂದ ಸಿದ್ದು, ಸರ್, ಈ ಕಂಪ್ಲೇಂಟ್ ಯಾರು ಕೊಟ್ಟಿದ್ದು ಎಂದು ಕೇಳಿದ. ಕಂಪ್ಲೇಂಟ್ ಯಾರೂ ಕೊಟ್ಟಿಲ್ಲ. ನಮಗೆ ಡ್ರಗ್ಸ್ ಮಾರಾಟದ ಬಗ್ಗೆ ಮಾಹಿತಿ ಸಿಕ್ತು. ಅವರನ್ನೆಲ್ಲ ಅರೆಸ್ಟ್ ಮಾಡಿದಾಗ ಇವನ ಹೆಸರು ಹೊರಗೆ ಬಂತು ಎಂದರವರು. ಸಿದ್ದು ಎಲ್ಲರಿದ್ದಲ್ಲಿ ಬಂದು ನಿಂತ. ಅಣ್ಣ, ನನ್ನನ್ನು ಇಲ್ಲಿಂದ ಕರ್ಕೊಂಡು ಹೋಗು ಬೇಡಿದ ಅಮಿತ್ ಮತ್ತೆ. ನೀನೇನು ಯೋಚನೆ ಮಾಡಬೇಡ ಅಮಿತ್, ನಾನೇನಾದರೂ ವ್ಯವಸ್ಥೆ ಮಾಡ್ತೀನಿ ಎಂದ ಸಿದ್ದು ಹೊರಬಂದ. ಅವನ ಹಿಂದೆಯೇ ಎಲ್ಲರೂ ನಡೆದು ಬಂದರು. ಏಯ್ ಜಾಹ್ನವಿ, ನನ್ನ ಮಗ ಏನೇ ಮಾಡಿದ್ದ ನಿನಗೆ? ಯಾಕೆ ಅವನ ಮೇಲೆ ಕಂಪ್ಲೇಂಟ್ ಕೊಟ್ಟೆ ನೀನು? ರೋಷದಲ್ಲಿ ಕೇಳಿದರು ಶೋಭಾ. ಅವಳಿಗೆ ಇನ್ಸ್ಪೆಕ್ಟರ್ ಕಂಪ್ಲೇಂಟ್ ಕೊಟ್ಟಿಲ್ಲ ಎಂದು ಹೇಳಿದ್ದರು. ಚಿಕ್ಕಮ್ಮ, ಇಲ್ಲಿ ಬೇಡ, ಮನೆಯಲ್ಲಿ ಮಾತಾಡೋಣ ಬನ್ನಿ ಎಂದ ಸಿದ್ದು ಕಾರ್ ಹತ್ತಿ ಡ್ರೈವ್ ಮಾಡಲು ಕುಳಿತ. ಜಾಹ್ನವಿಯೂ ಏನೊಂದೂ ಮಾತನಾಡದೆ ಅವನ ಪಕ್ಕದಲ್ಲಿ ಕುಳಿತಳು. ಶೋಭಾ, ವಾಸು ಹಿಂದೆ ಕುಳಿತರು. ಯಾವ ವಿಷಯ ಸಿದ್ದುಗೆ ಹೇಳದೆ ಮುಚ್ಚಿಟ್ಟು ಒದ್ದಾಡುತ್ತಿದ್ನೋ ಅದೇ ವಿಷಯ ಈಗ ಸಿದ್ದು ನನ್ನನ್ನು ತಪ್ಪಾಗಿ ತಿಳ್ಕೊಳ್ಳೋ ಹಾಗೆ ಮಾಡಿದೆ ಮನದಲ್ಲೇ ಎಂದುಕೊಂಡ ಜಾಹ್ನವಿ ಅವನತ್ತ ನೋಡಿ, ಸಿದ್ದು, ಅದು ನಾನು ಎಂದಾಗ, ಹೇಳಿದ್ನಲ್ಲ ಜಾಹ್ನವಿ, ಮನೆಗೆ ಹೋಗಿ ಮಾತಾಡೋಣ ಎಂದ ಗಂಭೀರವಾಗಿ. ಮತ್ತೇನೂ ಮಾತನಾಡದೆ ಮನೆ ತಲುಪಿದರು ಎಲ್ಲರೂ. ಈಗಂತೂ ಎಲ್ಲರ ಮನಸ್ಥಿತಿ ಗಂಭೀರ. ವಾಸುರವರು ಚೇರ್ನಲ್ಲಿ ಕುಳಿತಿದ್ದರೆ ಉಳಿದವರು ನಿಂತೇ ಇದ್ದರು. ಅಂಬಿಕಾ ಕುಡಿಯಲು ನೀರು ತಂದುಕೊಟ್ಟಳು ಅವರಿಗೆ. ವಯಸ್ಸಾದವರಿಗೆ ಇಂತಹದ್ದನ್ನೆಲ್ಲ ನೋಡುವ ಶಕ್ತಿ ಇಲ್ಲ.
ಶೋಭಾ ನೀರು ಸಹ ಕುಡಿಯದೆ, ಜಾಹ್ನವಿ, ನನ್ನ ಮಗನ ವಿರುದ್ಧ ಕಂಪ್ಲೇಂಟ್ ಕೊಟ್ಟಿದ್ಯಾ ನೀನು? ಅದೆಷ್ಟೇ ಧೈರ್ಯ ನಿನಗೆ ಎಂದು ಶುರು ಮಾಡಿಯೇ ಬಿಟ್ಟರು. ಆಂಟಿ, ನನ್ನ ಮಾತನ್ನು ಕೇಳಿ, ನಾನು ಕಂಪ್ಲೇಂಟ್ ಕೊಟ್ಟಿಲ್ಲ ಎಂದ ಜಾಹ್ನವಿ ಸಿದ್ದುನ ಮುಂದೆ ಬಂದು, ಸಿದ್ದು, ಈ ಕಂಪ್ಲೇಂಟ್ ನಾನು ಕೊಟ್ಟಿಲ್ಲ ಎಂದಳು. ಅವ ತನ್ನನ್ನು ನಂಬುವನೋ ಇಲ್ಲವೋ ಎಂಬ ಭಯದಲ್ಲಿ ಅವಳ ಕೈಗಳು ನಡುಗಿದವು. ಏನು ಅಂತ ಬಿಡಿಸಿ ಹೇಳು ಜಾಹ್ನವಿ, ಅಮಿತ್ ಯಾಕೆ ನಿನ್ನ ಹೆಸರನ್ನು ಹೇಳ್ತಿದ್ದ? ತಾಳ್ಮೆಯಿಂದ ಕೇಳಿದ ಸಿದ್ದು. ಅಷ್ಟೊಂದು ಅವಸರದ ಹುಡುಗ ಅಲ್ಲ ಅವ. ಚೂರು ಧೈರ್ಯಗೊಂಡ ಜಾಹ್ನವಿ ಅಮಿತ್ ಬಗ್ಗೆ ತನಗೆ ತಿಳಿದಿದ್ದು, ತಾನು ಅವನನ್ನು ಭೇಟಿಯಾಗಿದ್ದರ ಬಗ್ಗೆ ಹೇಳಿದಳು. ಕೊನೆಯಲ್ಲಿ, ನಿಜವಾಗ್ಲೂ ನಾನು ಅವನ ಮೇಲೆ ಕಂಪ್ಲೇಂಟ್ ಕೊಟ್ಟಿಲ್ಲ ಸಿದ್ದು, ಆದರೆ ನಿನ್ನಿಂದ ವಿಷಯ ಮುಚ್ಚಿಟ್ಟಿದ್ದೀನಿ. ಅದ್ರ ಬಗ್ಗೆ ನನಗೆ ಗಿಲ್ಟ್ ಇದೆ. I am sorry Siddu ಎಂದಳು. ತಪ್ಪು ಮಾಡಿದೆ ಜಾಹ್ನವಿ ನೀನು. ಅಮಿತ್ ಹೀಗೆಲ್ಲ ಮಾಡಿದಾನೆ ಅಂತ ನಿನಗೆ ಗೊತ್ತಾದಾಗ ನನಗೆ ಹೇಳಿದರೆ ನಾನು ಅವನ ಜೊತೆ ಮಾತಾಡ್ತಿದ್ದೆ. ಹೇಗಾದರೂ ಮಾಡಿ ಅವನನ್ನು ಇದರಿಂದ ದೂರ ಇಡಬಹುದಿತ್ತು ಎಂದು ಸಿದ್ದು ಹೇಳುತ್ತಿರುವಾಗಲೇ ಅವಳ ಮುಂದೆ ಬಂದ ಶೋಭಾರವರು, ಇದೆಲ್ಲನೂ ಬೇಕಂತಾನೆ ಮಾಡಿದ್ಯಾ ನೀನು? ನನ್ನ ಮೇಲಿನ ಕೋಪನ ಮಗನ ಮೇಲೆ ತೀರಿಸ್ಕೊಂಡಿದ್ಯಾ ಅಲ್ವಾ ಎಂದರು ಕೋಪದಿಂದ. ಇಲ್ಲ ಆಂಟಿ, ನಾನು ಬರೀ ಅಮಿತ್ಗೆ ಹೆದರಿಸಿದ್ದೆ ಅಷ್ಟೇ, ಹೀಗೆಲ್ಲ ಮಾಡಬೇಡ ಅಂತ ಬುದ್ಧಿ ಹೇಳಿದ್ದೆ ಎಂದವಳ ಕಂಗಳು ಕೊಳವಾದವು. ನೀನು ಯಾರೇ ನನ್ನ ಮಗನಿಗೆ ಬುದ್ಧಿ ಹೇಳೋದಕ್ಕೆ? ನಮ್ಮ ಬೆಳವಣಿಗೆ ನೋಡಿ ಸಹಿಸ್ಕೊಳ್ಳೋದಕ್ಕೆ ಆಗಲಿಲ್ಲ ನಿನಗೆ, ಅದಕ್ಕೆ ಅಮಿತ್ ಮೇಲೆ ಈ ಆರೋಪ ಹಾಕಿದೀಯ ಅಲ್ವಾ ಎಂದರು ಗೋಳಾಡುತ್ತಾ. ಚಿಕ್ಕಮ್ಮ, ಜಾಹ್ನವಿ ಕಂಪ್ಲೇಂಟ್ ಕೊಟ್ಟಿಲ್ಲ ಅಂತ ಪೊಲೀಸ್ ಹೇಳಿದ್ರಲ್ಲ, ಇನ್ನೂ ಅಮಿತ್ ಇದನ್ನೆಲ್ಲ ಮಾಡಿದ್ದು ತಪ್ಪು. ಅವನ ಮೇಲೆ ನಾವು ನಂಬಿಕೆ ಇಟ್ಟಿದ್ವಿ, ಆದರೆ ಅವನು ನಮಗೆಲ್ಲ ಸುಳ್ಳು ಹೇಳಿ ಅಡ್ಡದಾರಿ ಹಿಡಿದಿದ್ದಾನೆ ಎಂದ ಸಿದ್ದು ಜಾಹ್ನವಿಯ ಪರ ಮಾತನಾಡಲಿಲ್ಲ. ಅಮಿತ್ ಸರಿ ಎಂಬ ಶೋಭಾರ ವಾದ ಸರಿ ಮಾಡಿದನಷ್ಟೇ. ಅಲ್ಲದೆ ಜಾಹ್ನವಿ ಕಂಪ್ಲೇಂಟ್ ಕೊಟ್ಟಿರುವಳೆಂದು ಅವ ನಂಬಿರಲೇ ಇಲ್ಲ. ಗೊತ್ತವನಿಗೆ ಅವಳು ಹೀಗೆಲ್ಲ ಮಾಡುವವಳಲ್ಲ ಎಂದು. ಕಣ್ಣರಳಿಸಿದ ಶೋಭಾ, ನೀನು ನನ್ನ ಮಗನ ಮೇಲೆ ಆರೋಪ ಹೊರಿಸ್ತಿದ್ಯಾ ಸಿದ್ದು ಎಂದು ಕೇಳಿದರು. ನಾನು ಆರೋಪ ಹೊರಿಸ್ತಿಲ್ಲ ಚಿಕ್ಕಮ್ಮ, ಅಮಿತ್ ಹೇಳಿದ್ದನ್ನು ನೀವೇ ಕೇಳಿಸ್ಕೊಂಡಿದ್ದೀರಲ್ವ, ಅವನು ಇದನ್ನೆಲ್ಲ ಮಾಡ್ತಿದ್ದಾನೆ ಅಂತ ಒಪ್ಕೊಂಡಿದ್ದಾನಲ್ಲ ಎಂದವನಿಗೆ ಅಮಿತ್ ಮೇಲೆ ನಂಬಿಕೆ ಇರಲಿಲ್ಲ. ಹೆಂಡತಿ ಸಪೋರ್ಟ್ ಮಾಡ್ತಿದ್ಯಾ ಅನ್ನೋ ಸಿದ್ದು ನೀನು ಚೀರಿದವರು ಅವನ ಮುಂದೆ ಕೈ ಮುಗಿದು ನಿಂತು, ತುಂಬ ದೊಡ್ಡ ಉಪಕಾರ ಆಯಿತು ನಿಮ್ಮಿಬ್ಬರಿಂದ. ಇನ್ನು ನನ್ನ ಮಗನ ಹೇಗೆ ಹೊರಗೆ ಕರ್ಕೊಂಡು ಬರಬೇಕು ಅಂತ ನನಗೆ ಗೊತ್ತು, ಹೋಗಿ ನೀವು ಇಲ್ಲಿಂದ, ಬಾಗಿಲತ್ತ ಕೈ ತೋರಿಸಿ ಎಂದರು.
ಮೇಲೆದ್ದ ವಾಸುರವರು, ಶೋಭಾ, ಇದರಲ್ಲಿ ಅವರಿಬ್ಬರ ತಪ್ಪಿಲ್ಲ. ಮಾಡಿದ್ದೆಲ್ಲ ನಿನ್ನ ಮಗ. ಅವನಿಗೆ ಬೈಯೋದು ಬಿಟ್ಟು ಇವ್ರ ಮೇಲೆ ಆರೋಪ ಹೊರಿಸ್ತಿದೀಯಾ ಎಂದು ರೇಗಿದರು. ಅವರ ಮಾತಿಗೆ ಬೆಲೆ ಕೊಡದ ಶೋಭಾ, ಇವರೇ ನಿಮ್ಮ ಮಗನ ಜೈಲಿಗೆ ಕಳಿಸಿರೋದು ರೀ. ಇನ್ನೂ ಇವರನ್ನ ನಂಬ್ತೀರಾ ನೀವು? ಇವ್ರ ಸಹಾಯನೂ ಬೇಡ, ಏನೂ ಬೇಡ ನನಗೆ. ಹೋಗಿಲ್ಲಿಂದ ನೀವಿಬ್ಬರು ಎಂದವರೇ ಜಾಹ್ನವಿಯ ತೋಳು ಹಿಡಿದು ಹೊರಗೆ ದೂಡಿದರು. ಬೀಳುತ್ತಿದ್ದವಳ ಕೈ ಹಿಡಿದು ಸಂಭಾಳಿಸಿದ ಸಿದ್ದು. ಇನ್ನೊಮ್ಮೆ ನನ್ನ ಮನೆ ಒಳಗೆ ಕಾಲಿಡಬೇಡಿ ನೀವಿಬ್ಬರು. ಏನೋ ಇಷ್ಟು ದಿನ ಇರಲಿ ಪಾಪ, ಎಷ್ಟೇ ಆದರೂ ನಾನು ಬೆಳೆಸಿದ ಹುಡುಗ ಅಂತ ಚೂರು ಪಾರು ಕರುಣೆ ಇತ್ತು ನಿಮ್ಮಿಬ್ಬರ ಮೇಲೆ. ಈಗ ಅದೂ ಇಲ್ಲ. ಇನ್ನು ಮುಂದೆ ನೀವ್ಯಾರೋ ನಾವ್ಯಾರೋ, ಹೋಗಿ ಇಲ್ಲಿಂದ ಎಂದವರೇ ಇಬ್ಬರನ್ನೂ ಬಾಗಿಲತ್ತ ದೂಡಿದರು. ಶೋಭಾ, ತಪ್ಪು ಮಾಡ್ತಿದ್ಯಾ ನೀನು, ಅವರಿಬ್ಬರು ಏನೂ ಮಾಡಿಲ್ಲ ಎಂದರು ವಾಸು. ನೀವು ಸುಮ್ಮನಿರಿ, ಇವ್ರ ಪರವಾಗಿ ಒಂದು ಮಾತಾಡಿದರೂ ನಾನು ಈ ಮನೆ ಬಿಟ್ಟು ಹೋಗ್ತೀನಿ. ಯಾವುದಾದ್ರೂ ಕೆರೆನೋ ಬಾವಿನೋ ನೋಡ್ಕೋತೀನಿ ಹೆದರಿಸಿದರು. ಚಿಕ್ಕಮ್ಮ, ಹಾಗೆಲ್ಲ ಮಾತಾಡಬೇಡಿ, ನನ್ನ ಮಾತನ್ನು ಕೇಳಿ. ಈಗ ಇದನ್ನೆಲ್ಲ ಮಾತಾಡೋ ಟೈಮ್ ಅಲ್ಲ. ಮೊದಲು ಅಮಿತ್ನ ಹೊರಗೆ ಕರ್ಕೊಂಡು ಬರಬೇಕು ಚಿಕ್ಕಮ್ಮ ಎಂದವ ಅವರನ್ನು ಸಮಾಧಾನಿಸಲು ನೋಡಿದ. ಕೇಳಲು ತಯಾರಿಲ್ಲ ಆ ಹೆಂಗಸು ಅವನ ಮಾತನ್ನು. ಬೇಕಾಗಿಲ್ಲ ನಿಮ್ಮ ಸಹಾಯ ನನಗೆ, ಎಲ್ಲನೂ ನಾನೇ ನೋಡ್ಕೋತೀನಿ, ಹೋಗಿ ನೀವಿಬ್ಬರು ಎಂದವರೇ ಅವರಿಬ್ಬರನ್ನು ಹೊರಗೆ ಕಳುಹಿಸಿ ಬಾಗಿಲು ಮುಚ್ಚಿದರು. ಜಾಹ್ನವಿ ಅಳುತ್ತಾ ನಿಂತಳು. 5-10 ನಿಮಿಷ ನಿಂತ ಸಿದ್ದು, ಈಗತ್ರೆ ಏನೂ ಬದಲಾಗೋದಿಲ್ಲ ಜಾಹ್ನವಿ, ನಡಿ ಹೋಗೋಣ ಎಂದವ ಕಾರಿನ ಬಳಿ ಬಂದು ತಾನೇ ಡ್ರೈವ್ ಮಾಡಲು ಕುಳಿತ. ಜಾಹ್ನವಿ ಅವನ ಪಕ್ಕದಲ್ಲಿ ಕುಳಿತಳು. ಕಾರ್ ಮನೆಯ ದಾರಿ ಹಿಡಿಯಿತು. ಹರೀಶ್ ಮತ್ತು ಶೋಭಾರವರು ಮೇಲಿಂದ ಮೇಲೆ ಕರೆ ಮಾಡುತ್ತಲೇ ಇದ್ದರು. ಅವರಿಗೆ ಗೊತ್ತೇ ಇಲ್ಲ ಇದೆಲ್ಲ. ಸಿದ್ದು ಫೋನ್ ನೋಡದೆ ದಾರಿ ನೋಡುತ್ತಿದ್ದರೆ ಜಾಹ್ನವಿ ಬಂದ ಕರೆಯನ್ನು ಕಟ್ ಮಾಡುತ್ತಿದ್ದಳು. 20 ನಿಮಿಷದಲ್ಲಿ ಹರೀಶ್ರವರ ಮನೆಯ ಮುಂದೆ ಕಾರ್ ನಿಂತಾಗ ಭಾಗ್ಯ, ಹರೀಶ್ ಇಬ್ಬರೂ ಓಡಿ ಬಂದರು ಹೊರಗೆ. ಸಿದ್ದು, ಜಾನು, ಎಲ್ಲಿಗೆ ಹೋಗಿದ್ರಿ ಇಬ್ಬರು ನೀವು? ಹೇಳಿ ಹೋಗಬಾರ್ದಿತ್ತಾ? ಎಷ್ಟು ಭಯ ಆಗಿತ್ತು ಗೊತ್ತಾ ನಮಗೆ? ಆಗ್ಲಿಂದ ಕಾಲ್ ಮಾಡ್ತಿದ್ದೀವಿ, ರಿಸೀವ್ ಮಾಡಬೇಕು ತಾನೆ? ಒಂದೇ ಸಮನೆ ಪ್ರಶ್ನಿಸಿದರು ಭಾಗ್ಯ. ಇಬ್ಬರು ಕೆಳಗಿಳಿದು ನಿಂತಾಗ ಇಬ್ಬರ ಮೊಗ ಕಳೆಗುಂದಿತ್ತು. ಏನೋ ಆಗಿದೆ ಎಂಬ ಸುಳಿವು ಸಿಕ್ಕಿತು ಹರೀಶ್ರವರಿಗೆ. ಒಳಗಡೆ ಬನ್ನಿ ಇಬ್ಬರು ಕರೆದರು ಒಳಗೆ. ಮಾತನಾಡದೆ ಒಳಬಂದು ನಿಂತಾಗ, ಏನಾಯಿತು ಸಿದ್ದು ಎಂದು ಕೇಳಿದರು ಹರೀಶ್. ಏನಾಯಿತು ಅಂತ ನಿಮ್ಮ ಮಗಳನ್ನ ಕೇಳಿ ಮಾವ, ನನಗೆ ಸ್ವಲ್ಪ ಕೆಲಸ ಇದೆ, ನಾನು ಬರ್ತೀನಿ ಎಂದವನೇ ಕಾರ್ ಕೀ ಟೇಬಲ್ ಮೇಲಿಟ್ಟು ಹೊರಹೋಗಲು ತಿರುಗಿದ. ಸಿದ್ದು ಎಂದು ತಕ್ಷಣ ಕೈ ಹಿಡಿದಳು ಜಾಹ್ನವಿ. ಅವ ತಿರುಗದೇ ನಿಂತ.
ಸಾರಿ ಸಿದ್ದು, ನಾನು ಬೇಕಂತೇನೂ ನಿನ್ನಿಂದ ವಿಷಯ ಮುಚ್ಚಿಟ್ಟಿರಲಿಲ್ಲ. ಅಮಿತ್ ಹೀಗೆಲ್ಲ ಮಾಡ್ತಿದ್ದಾನೆ ಅಂತ ಗೊತ್ತಾದರೆ ನಿನಗೆ ಬೇಜಾರಾಗುತ್ತೆ ಅಂತ ಹೇಳಿಲ್ಲ ಅಷ್ಟೇ. ಅವನಿಗೆ ನಾನು ಒಂದು ವಾರ ಟೈಮ್ ಕೊಟ್ಟಿದ್ದೆ ಸಿದ್ದು. ಅಷ್ಟರಲ್ಲಿ ಅವನು ತಿದ್ಕೊಳ್ಳಿಲ್ಲ ಅಂದರೆ ನಿನಗೆ ಖಂಡಿತ ಹೇಳ್ತಿದ್ದೆ ಅಳುತ್ತಲೇ ಹೇಳಿತು ಹುಡುಗಿ. ಅವನ ಮೌನ, ನಿರಾಕರಣೆ ಅವಳಿಗೆ ಅಸಹನೀಯ. ನೀನು ಮುಚ್ಚಿಡೋ ಬದಲು ಹೇಳಿದ್ರೆ ಇವತ್ತು ಇದೆಲ್ಲ ಆಗ್ತಿರಲಿಲ್ವೇನೋ ಜಾಹ್ನವಿ. ನನಗೆ ಅವತ್ತು ಸತ್ಯ ಗೊತ್ತಾಗಿ ಆಗೋ ಬೇಜಾರಿಗಿಂತ ಇವತ್ತು ನೀನು ನನ್ನಿಂದ ವಿಷಯ ಮುಚ್ಚಿಟ್ಟಿದ್ದೀಯಾ ಅನ್ನೋದೇ ತುಂಬ ಬೇಜಾರಾಗ್ತಿದೆ. ಊಟ ಮಾಡಿ ಮಲಗು, ನಾನು ಬರ್ತೀನಿ ಎಂದವ ಅವಳಿಂದ ಕೈ ಬಿಡಿಸಿಕೊಂಡ. ಹರೀಶ್, ಭಾಗ್ಯ ನೋಡುತ್ತಾ ನಿಂತಿದ್ದರು ಏನೊಂದೂ ಅರ್ಥವಾಗದೆ. ಎಲ್ಲಿಗೆ ಹೋಗ್ತಿದ್ಯಾ ಸಿದ್ದು, ಇಷ್ಟೊತ್ತಿನಲ್ಲಿ ಏನು ಮಾಡ್ತೀಯಾ ಎಂದು ಕೇಳಿದಳು ಅವನ ಮುಂದೆ ಬಂದು. ಸಿದ್ದು, ಏನಾಯಿತು ಕೇಳಿದರು ಹರೀಶ್. ನನಗೆ ಕೆಲಸ ಇದೆ ಮಾವ ಎಂದವನೇ ನಿಲ್ಲದೆ ನಡೆದುಬಿಟ್ಟ ಅಲ್ಲಿಂದ. ಅವ ಹೋಗುವುದನ್ನೇ ನೋಡುತ್ತ ನಿಂತ ಜಾಹ್ನವಿಯ ಅಳು ಹೆಚ್ಚಾಯಿತು. ಜಾನು, ಏನಾಯಿತು ಕೇಳಿದರು ಭಾಗ್ಯ ಅವಳ ಕೈ ಹಿಡಿದು ನಿಂತು. ಮಮ್ಮಾ ಎಂದು ಅಳುತ್ತಾ ಅವರನ್ನು ತಬ್ಬಿತು ಹುಡುಗಿ. ಅತಿ ಹೆಚ್ಚಿನ ಕಥೆಗಳಿಗಾಗಿ ಹಿಂಬಾಲಿಸಿ Pratilipi ಆ್ಯಪ್ನಲ್ಲಿ @ಪ್ರತಿಮಾ.ಎಸ್.ಎಚ್ ಅವರನ್ನು.